ಐದನೇ ತಾರೀಕು ಮುಷ್ಕರ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರಕ್ಕೆ ಎಲ್ಲ ಅಧಿಕಾರಿಗಳು ಹಾಗೂ ಕಾರ್ಮಿಕರೆಲ್ಲ ಬೆಂಬಲ ತುಂಬಾ ಸೂಚಿಸ್ತಾ ಇದ್ದಾರೆ. ಮುಷ್ಕರ ಐದನೇ ತಾರೀಕು ನಡೆಯುವುದು ಖಂಡಿತ.
ಈಗ ಈ ಮುಷ್ಕರದ ಬಗ್ಗೆ, ಅಗ್ರಿಮೆಂಟ್ ಬಗ್ಗೆ, ಮೂವತ್ತೆಂಟು ತಿಂಗಳು ಬಾಕಿ ಬಗ್ಗೆ ಸಾರಿಗೆ ಸಚಿವರು ಏನ್ ಹೇಳ್- ಹೇಳ್ತಾರೆ?
ಈ ಮೂವತ್ತೆಂಟು ತಿಂಗಳು ಬಾಕಿ ಬಗ್ಗೆ ನಮಗೆ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರ ಎರಡ್ ಸಾವಿರದ ಆ, ಇಪ್ಪತ್ತ ನಾಲ್ಕುವರೆಗೂ ಬರ್ಬೇಕಾಗಿತ್ತು. ಮತ್ತೆ ಇಪ್ಪತ್ನಾಲ್ಕರಿಂದ ನಮಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಇದ್ರ ಬಗ್ಗೆ ನಮ್ಮ ಸಾರಿಗೆ ಸಚಿವರು ಯಾವುದೇ ಕ್ರಮ ತಗೊಳ್ತಾ ಇಲ್ಲ. ಅವರು ಸಾರಿಗೆ ಸಚಿವರಾಗಿರೋ ಇರೋದಕ್ಕಿಂತ ಮುಂಚಿತ ನಮ್ಮ ಬಗ್ಗೆ, ಕಾರ್ಮಿಕರ ಇದ್ರ ಬಗ್ಗೆ ಇತ್ಯರ್ಥ ಮಾಡದೆ ಹೋದರೆ ಅವರು ರಾಜೀನಾಮೆ ಕೊಡೋದು ಅನುಕೂಲ ಆಗಿದೆ.
ಈಗ ಇದಕ್ಕೆ ಮತ್ತೆ ಕಾರ್ಮಿಕರು ಏನು ಸ್ಪಂದನೆ ಹೆಂಗಿದೆ? ಕಾರ್ಮಿಕರ ಸ್ಪಂದನೆ?
ಕಾರ್ಮಿಕ ಸ್ಪಂದನೆ ತುಂಬಾ ಚೆನ್ನಾಗಿದೆ. ಕಾರ್ಮಿಕರು ಈಗಾಗಲೇ ಬೇಸತ್ತು ತುಂಬಾ ಇದಾಗಿದೆ. ನಾವು ನ್ಯಾಯಯುತವಾಗಿ ನಾವು ಕೇಳ್ತಾ ಇದ್ದೀವಿ. ನಾವೇನು ಅವ್ರ ಹತ್ರ ಭಿಕ್ಷೆಯನ್ನು ಕೇಳ್ತಾ ಇಲ್ಲ. ನಮ್ಗೆ ಬರುವಂತ ವೇತನ ಪರಿಷ್ಕರಣೆ, ನಮಗೆ ಬರುವಂತ ಅರಿಯರ್ಸು, ಇದನ್ನ ಮಾತ್ರ ನಾವು ಕೇಳ್ತಾ ಇದ್ದೀವಿ ಹೊರತು ಅವ್ರ ಹತ್ರ ಬೇರೆ ಏನು ನಾವು ಕೇಳ್ತಾ ಇಲ್ಲ.
ಇದ್ರ ಬಗ್ಗೆ ಸಚಿವರು ಏನ್ ಹೇಳ್ತಾರೆ?
ಸಚಿವರು ಇದ್ರ ಬಗ್ಗೆ ಮೌನ ಮಾಡ್ತಾ ಇದ್ದಾರೆ. ಆ ಮೌನ ಮಾಡೋಕ್ಕಿಂತ ಸಚಿವರು ರಾಜೀನಾಮೆ ಕೊಟ್ಟು ಹೋಗೋದು ಒಳ್ಳೇದು. ಸಚಿವರು ನಮ್ಮ ಕಾರ್ಮಿಕ ಸಚಿ ಈ ನೌಕರನ್ನ ಕಾಪಾಡೋದು ಸಚಿವರನ್ನ ಜವಾಬ್ದಾರಿ. ಸಚಿವರು ದಯಮಾಡಿ, ಇನ್ನು ಕಾಲ ಮಿಂಚಿಲ್ಲ, ಸಿ ಎಂ ಹತ್ರ ಮಾತಾಡಿ, ಸಿದ್ದರಾಮಯ್ಯ ಹತ್ರ ಮಾತಾಡಿ, ನಮ್ಮ ನೌಕರರ ಬಗ್ಗೆ ಬೇಡಿಕೆಯನ್ನು ಈಡೇರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ.
ಮತ್ತೆ ನಾಳೆ ಸಭೆ ಕರೆದಿದ್ದಾರೆ ಅಂತ ಒಂದು ಮಾಹಿತಿ ಇದೆ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾಳೆ ಸಭೆ ಕರೆದಿರೋದು ನಿಜ. ನಾಳೆ ಸಭೆಯಲ್ಲಿ ಒಳ್ಳೆ ರೀತಿಯಿಂದ ಅವರು ನಮ್ಮ ಬೇಡಿಕೆಗಳನ್ನು ಈಡೇರಿಸಿದರೆ ನಮ್ಗೆ ಅನುಕೂಲ. ನಾವು ಉದ್ದೇಶಪೂರ್ವಕವಾಗಿ ಮುಷ್ಕರ ಮಾಡುವಕ್ಕಂತ ಹೋಗ್ತಾ ಇಲ್ಲ. ನಮ್ಮ ಬೇಡಿಕೆ ಇರೋ ಈಡೇರಿದ್ರೆ ನಾವು ಸ್ಟ್ರೈಕ್ ವಾಪಸ್ ತಗೊಳ್ತೀವಿ. ಇಲ್ಲಾಂದ್ರೆ ಯಥಾಸ್ಥಿತಿನಲ್ಲಿ ನಾವು ಐದನೇ ತಾರೀಕು ಕಡಖಂಡಿತವಾಗಿ ಮಾಡೋದಂತೂ ನಿಜ ಮುಷ್ಕರ.
ಮತ್ತೆ ಈಗ ಏನು ಮುಷ್ಕರಕ್ಕೆ ನಾವು ಕರೆ ಕರೆ ಕೊಟ್ಟು ನೀಡಿದೀರಾ, ಖಾಸಗಿ ಬಸ್ಗಳನ್ನ ಬಿಡ್ಬೇಕಂತ ಪ್ಲಾನ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಿಮ್ಮ ಒಂದು ಒಪಿನಿಯನ್ ಏನಿದೆ?
ಖಾಸಗಿ ಬಸ್ಸನ್ನ ಬಿಡದೆ ಬಿಡ್ಲಿ, ತೊಂದರೆ ಏನಿಲ್ಲ. ಅವ್ರಿಗೂ ನಮ್ಮ ಆ ನೌಕರ ಬಗ್ಗೆ ಕಾಳಜಿ ಇದೆ. ಅವ್ರು ಏನ್ ಬೇಕಾದ್ರೂ ಪರ್ಯಾಯ ಪರ್ಯಾಯ ವ್ಯವಸ್ಥೆ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ನಾವಂತೂ ಮುಷ್ಕರ ಕಡಖಂಡಿತವಾಗಿ ಮಾಡೋದು, ನಮ್ಮ ಮುಷ್ಕರ ಯಶಸ್ವಿ ಆಗೋದಂತೂ ನಿಜ.